ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ಧನಾಧಿಪತಿ ಎರಡನೇ ಮನೆಯಲ್ಲಿದ್ದರೆ ಏನೆಲ್ಲ ಫಲ ಸಿಗ್ತದೆ ಅಂತ ನೋಡೋಣ. ನಾವು ಹಿಂದಿನ ವಿಡಿಯೋದಲ್ಲಿ ಧನಾಧಿಪತಿ ಲಗ್ನದಲ್ಲಿದ್ದಾಗ ಏನೆಲ್ಲ ಒಂದು ಫಲ ಸಿಗ್ತದೆ ಅಂತ ನೋಡಿದ್ವಿ. ಈ ವಿಡಿಯೋದಲ್ಲಿ ಧನಾಧಿಪತಿ ಅಂದರೆ ಸೆಕೆಂಡ್ ಲಾರ್ಡು ಸೆಕೆಂಡಲ್ಲೇ ಇದ್ದಾಗ, ಎರಡನೇ ಮನೆಯಲ್ಲಿದ್ದಾಗ ಏನೆಲ್ಲ ಒಂದು ಫಲ ಸಿಗ್ತದೆ ಅಂತ ನೋಡೋಣ. ಉದಾಹರಣೆಗೆ ನಾವಿವತ್ತು ಇದು ಲಗ್ನ ಅಂತ ತಿಳ್ಕೊಳ್ಳೋಣ. ಇದು ಏನು ಲಗ್ನ ಅಂತ ಹೇಳಿದ್ರೆ ಯಾವ ಲಗ್ನ ಆಗುತ್ತೆ? ಕಟಕ ಲಗ್ನ ಆಗುತ್ತೆ, ಹೌದಾ? ಕಟಕ ಲಗ್ನ ಆದರೆ ಇದು ಒಂದನೇ ಮನೆ. ಇಲ್ಲಿ ಎರಡನೇ ಮನೆ ಅಧಿಪತಿ ಯಾರಾಗ್ತಾರೆ? ರವಿ ಆಗ್ತಾರೆ ಎರಡನೇ ಮನೆ ಅಧಿಪತಿ. ಅಂದರೆ ಧನಾಧಿಪತಿ ಎರಡನೇ ಮನೆಗೆ ಅಂದರೆ ಎರಡನೇ ಮನೆಯಲ್ಲಿ ಬಂದಾಗ ಅಂತ ಹೇಳಿದ್ರೆ ಇಲ್ಲಿ ಎರಡನೇ ಮನೆಗೆ ಕಟಕ ಲಗ್ನಕ್ಕೆ ಎರಡನೇ ಮನೆ ಯಾರಾಗ್ತಾರೆ? ರವಿ ಆಗ್ತಾರೆ. ರವಿ ಎರಡನೇ ಮನೇಲಿ ಇರ್ತಾನೆ ಈ ಸಿಚುವೇಷನಲ್ಲಿ. ಇದು ಈ ಥರನೇ ನೋಡಬೇಕು. ಉದಾಹರಣೆಗೆ ಇದು ಕುಂಭಲಗ್ನ ಆಗಿದ್ದರೆ ಎರಡನೇ ಮನೆ ಅಧಿಪತಿ ಯಾರಾಗ್ತಾರೆ? ಗುರು ಆಗ್ತಾರೆ. ಗುರು ಇಲ್ಲೇ ಇರ್ತಾನೆ. ಹೀಗಾಗಿ ಧನಾಧಿಪತಿ ಎರಡನೇ ಮನೇಲಿದ್ದಾಗ ಏನಾರ ಫಲ ಸಿಗ್ತದೆ ನೋಡೋದಾದರೆ, ನಾವು ಮೊದಲನೇದಾಗಿ ಧನಭಾವ ಅಂತ ಹೇಳಿದ್ರೆ ನಾವು ಮೊದಲೇ ಗೊತ್ತಿದೆ ನಮಗೆ. ಧನಭಾವ ಅಂತ ಹೇಳಿದ್ರೆ ಧನ, ಕುಟುಂಬ, ಮಾತು, ಈ ಥರ ಎಲ್ಲ. ಈಗ ಎರಡನೇ ಮನೆ ಅಧಿಪತಿ ಎರಡನೇ ಮನೆಗೆ ಬಂದಾಗ ಮೊದಲು ಏನಾಗ್ತದೆ ಅಂತ ಹೇಳಿದ್ರೆ, ಇವರು ಹಣದ ವಿಷಯದಲ್ಲಿ ತುಂಬ ಲಕ್ಕಿಯಾಗಿರ್ತಾರೆ. ಹಣದ ಹರಿವು ತುಂಬ ಚೆನ್ನಾಗಿರ್ತದೆ ಇವರಿಗೆ. ಹಣದ ವಿಷಯದಲ್ಲಿ ತುಂಬ ಲಕ್ಕಿಯಾಗಿರ್ತಾರೆ. ಮತ್ತು ಹಣ ತುಂಬ ಮಾಡ್ತಾರೆ ಅವರು. ಎರಡನೇ ಮನೆ ಅಧಿಪತಿ ಎರಡನೇ ಮನೆಗೆ ಬಂದಾಗ ಹಣ ತುಂಬ ಚೆನ್ನಾಗಿರ್ತದೆ, ಚೆನ್ನಾಗಿ ಮಾಡ್ತಾರೆ. ಮತ್ತು ಕುಟುಂಬದಲ್ಲಿ ಕೂಡ ತುಂಬ ಚೆನ್ನಾಗಿರ್ತಾರೆ ಇವರು. ಕುಟುಂಬದವರಿಗೆ ಕೂಡ ಇವರು ಹಣ ಸಹಾಯ ಮಾಡ್ಬೋದು ಹೆಚ್ಚಾಗಿ. ಧನಾಧಿಪತಿ ಎರಡನೇ ಮನೆ ಅಧಿಪತಿ ಎರಡನೇ ಮನೇಲಿದ್ದರೆ ಕುಟುಂಬಕ್ಕೆ ಹೆಚ್ಚು ಖರ್ಚು ಮಾಡ್ತಾರೆ. ಕುಟುಂಬದವ್ರಿಗೆ ಕೂಡ ಇವರು ಒಂದು ತುಂಬ ಒಂದು ಒಳ್ಳೆಯ ಒಂದು ಕುಟುಂಬದವರಿಗೆ ಕೂಡ ಇವರ ಬಗ್ಗೆ ಒಳ್ಳೆಯ ಒಂದು ಭಾವನೆ ಇರ್ತದೆ. ಮತ್ತು ಇವರ ಕಮ್ಯುನಿಕೇಷನ್ ಸ್ಕಿಲ್ ತುಂಬ ಚೆನ್ನಾಗಿರ್ತದೆ. ಎರಡನೇ ಮನೆ ಅಧಿಪತಿ ಎರಡನೇ ಮನೆಗೆ ಬಂದಾಗ ಇವರ ಕಮ್ಯುನಿಕೇಷನ್ ಸ್ಕಿಲ್ ತುಂಬ ಚೆನ್ನಾಗಿರ್ತದೆ. ಮಾತಿನಲ್ಲಿ ತುಂಬ ಒಂದು ಪಳಗಿರ್ತಾರೆ ಅವರು. ಮತ್ತು ಇವರ ಆಹಾರ ಪದ್ಧತಿ ಚೆನ್ನಾಗಿರ್ತದೆ. ಎರಡನೇ ಮನೆ ಅಧಿಪತಿ ಎರಡರಲ್ಲಿದ್ದಾಗ ಇವರ ಒಂದು ಫುಡ್ಡು, ಇವರು ಸೇವಿಸುವಂಥ ಫುಡ್ಡು ವಿಭಿನ್ನವಾಗಿರ್ತದೆ. ಬೇರೆ ಬೇರೆ ವೆರೈಟಿಯ ಆಹಾರ ಇಷ್ಟ ಇವರಿಗೆ. ಬೇರೆ ಬೇರೆ ಕಡೆ ಹೋಟೆಲಲ್ಲಿ ಊಟ ಮಾಡೋದು, ಬೇರೆ ಬೇರೆ ಕಡೆ ತಿಂಡಿ ತಿನ್ನೋದು ತುಂಬ ಇಷ್ಟ. ವಿಭಿನ್ನ ಆಹಾರದಲ್ಲಿ ವೈವಿಧ್ಯತೆಯನ್ನು ಬಯಸ್ತಾರೆ ಇವರು. ಮತ್ತು ಇವರ ದೃಷ್ಟಿಶಕ್ತಿ ತುಂಬ ಚೆನ್ನಾಗಿರ್ತದೆ. ಇವರ ಒಂದು ಕಣ್ಣಿನ ದೃಷ್ಟಿ ಇದೆಯಲ್ಲ, ಕ್ಲೀನಾಗಿರ್ತದೆ, ನೀಟಾಗಿರ್ತದೆ, ಏನೂ ತೊಂದರೆ ಬರಲ್ಲ. ಇವರು ವಯಸ್ಸಾದರೂ ಕೂಡ ಇವರ ಕಣ್ಣಿನ ಶಕ್ತಿ ತುಂಬ ಚೆನ್ನಾಗಿರ್ತದೆ. ಮತ್ತು ಇವರ ಕಣ್ಣು ಕೂಡ ಹಾಗೆ ನೋಡಲಿಕ್ಕೆ ತುಂಬ ಚೆನ್ನಾಗಿರ್ತದೆ. ಮತ್ತು ಇವರ ಹಲ್ಲು ತುಂಬ ಒಂದು ಸುಂದರವಾಗಿರ್ತದೆ. ಇವರ ಹಲ್ಲು ಒಂಥರ ಸಾಲಾಗಿ ಜೋಡಣೆ ಆಗಿರ್ತದೆ. ಇವರ ಹಲ್ಲು ನೋಡಲಿಕ್ಕೆ ತುಂಬ ಚೆನ್ನಾಗಿರ್ತದೆ. ಮತ್ತು ಇವರಿಗೆ ಫ್ಯಾಮಿಲಿ ಕಡೆಯಿಂದ ತುಂಬ ಲಾಭ ಆಗ್ಬೋದು. ಕುಟುಂಬದ ಸದಸ್ಯರ ಕಡೆಯಿಂದ ಮತ್ತು ಕುಟುಂಬದವರಿಂದ ತುಂಬ ಒಂದು ಲಾಭ ಆಗ್ಬೋದು. ಮತ್ತು ಇವರಿಗೆ ಅಧ್ಯಯನಶೀಲತೆ, ಏನಾದರೂ ಒಂದು ಸ್ಟಡಿ ಮಾಡಲಿಕ್ಕೆ ತುಂಬ ಒಂದು ಇಷ್ಟ ಇರ್ತದೆ. ಮತ್ತು ಭಾಷಣ ಕಲೆ ತುಂಬ ಚೆನ್ನಾಗಿರ್ತದೆ ಇವರಿಗೆ. ಇದಂತೂ 100ಕ್ಕೆ 100% ಪಕ್ಕ. ಎರಡನೇ ಮನೆ ಅಧಿಪತಿ ಎರಡನೇ ಮನೇಲಿದ್ದಾಗ ಇವರು ಉತ್ತಮ ಒಂದು ಭಾಷಣಕಾರ ಆಗ್ತಾರೆ, ವಾಗ್ಮಿಯಾಗಿರ್ತಾರೆ. ಇವರ ಕೈಗೆ ಮೈಕ್ ಸಿಕ್ಕಿದರೆ ಅದನ್ನು ಮೈಕ್ ಬಿಡೋದಿಲ್ಲ, ಆ ಥರ ಒಂದು ಭಾಷಣ ಮಾಡ್ತಾರೆ ಇವರು. ಮತ್ತು ಇವರು ಮಾತಿನ ಮೂಲಕ ಕೂಡ ಇವರು ಹಣ ಮಾಡ್ಬೋದು. ಮಾತಿನ ಮೂಲಕ ಅಂತ ಹೇಳಿದ್ರೆ ಈ ಥರ ಕಮ್ಯುನಿಕೇಷನಲ್ಲಿ, ಈ ಥರ ಕಮ್ಯುನಿಕೇಷನ್ ರಿಲೇಟೆಡಿಂದ ಕೂಡ ಇವರು ಹಣ ಮಾಡ್ಬೋದು. ಮತ್ತು ಇವರು ಕಲೆ ಶಿಕ್ಷಣದಿಂದ ಕೂಡ ಹಣ ಮಾಡ್ಬೋದು. ಕುಟುಂಬದಿಂದ ಕೂಡ ಹಣ ಮಾಡ್ಬೋದು ಇವರು ಎರಡನೇ ಮನೆ ಅಧಿಪತಿ ಎರಡನೇ ಮನೆಗಿದ್ದಾಗ. ಮತ್ತು ಚೆನ್ನಾಗಿ ಸಂಪಾದನೆ ಮಾಡ್ತಾರೆ, ತುಂಬ ಒಂದು ಸಂಪಾದನೆ ತುಂಬ ಚೆನ್ನಾಗಿ ಮಾಡ್ತಾರೆ ಇವರು, ಒಳ್ಳೆ ದುಡ್ಡು ಮಾಡ್ತಾರೆ ಇವರು ಲೈಫಲ್ಲಿ. ಮತ್ತು ಇವರ ಮಾತಿನಲ್ಲಿ ಕಮ್ಯುನಿಕೇಷನ್ ಅಟ್ರಾಕ್ಷನ್ ಜಾಸ್ತಿ, ತುಂಬ ಅಟ್ರಾಕ್ಷನ್, ಇವರ ಮಾತು ಕೇಳ್ತಾ ಇರಬೇಕು ಅನಿಸ್ತದೆ. ಮತ್ತು ಇವರ ಸಂಗತಿಗೆ ಆಯಸ್ಸು ಜಾಸ್ತಿ ಇರ್ತದೆ ಎರಡನೇ ಮನೆ ಅಧಿಪತಿ ಎರಡನೇ ಮನೇಲಿದ್ದಾಗ. ಮತ್ತು ಇವರ ಮಕ್ಕಳ ಪ್ರಗತಿ ಚೆನ್ನಾಗಿರ್ತದೆ, ಮಕ್ಕಳ ಪ್ರೋಗ್ರೆಸ್ ಚೆನ್ನಾಗಿರ್ತದೆ. ಮತ್ತು ಇವರಿಗೆ ಇನ್ನೊಂದು ತುಂಬ ಒಂದು ಒಳ್ಳೆಯ ಖುಷಿ ಕೊಡುವ ವಿಚಾರ ಅಂತ ಹೇಳಿದ್ರೆ ಇವರಿಗೆ ಕುಟುಂಬದಿಂದ ಇದು ಸಿಗ್ಬೋದು, ಆಸ್ತಿ ಸಿಗ್ಬೋದು. ಇಲ್ಲಿ ಎರಡನೇ ಮನೆ ಅಂತ ಹೇಳಿದ್ರೆ ಚರಾಸ್ತಿ. ಎರಡನೇ ಮನೆ ಅಧಿಪತಿ ಎರಡನೇ ಮನೆಗಿದ್ದ ಇವರಿಗೆ ಕುಟುಂಬದಿಂದ ಕಡೆಯಿಂದ ಆಸ್ತಿ ಸಿಗ್ಬೋದು. ಚೆನ್ನಾಗಿದ್ದರೆ ಆಸ್ತಿ ಸಿಕ್ಕೇ ಸಿಗ್ತದೆ ಇವರಿಗೆ. ಮತ್ತು ಇವರು ತುಂಬ ಸುಲಭವಾಗಿ ಸಂಪಾದಿಸ್ತಾರೆ. ಸಂಪಾದನೆ ಮಾಡಲಿಕ್ಕೆ ತುಂಬ ಕಷ್ಟಪಡಬೇಕಾದ ಅಗತ್ಯನೇ ಇಲ್ಲ ಇವರು. ತುಂಬ ತುಂಬ ಒಂದು ಚೆನ್ನಾಗಿ ಸಂಪಾದನೆ ಮಾಡುವಂಥ ಒಂದು ಕೌಶಲ್ಯ ಇರ್ತದೆ ಇವರಿಗೆ. ಇದು ಎರಡನೇ ಮನೆ ಅಧಿಪತಿ ಎರಡನೇ ಮನೆಗೆ ಬಂದಾಗ ಕೊಡುವಂಥ ಫಲಗಳು. ಮತ್ತು ಎರಡನೇ ಮನೆ ಅಧಿಪತಿ ಎರಡನೇ ಮನೆಗೆ ಕೊಡುವ ಫಲಗಳಲ್ಲಿ ಅದು ಗ್ರಹಗಳಿಗೆ ತಕ್ಕಂತೆ ಚೇಂಜ್ ಆಗ್ತಿರ್ತದೆ. ಎರಡನೇ ಮನೆ ಅಧಿಪತಿ ಎರಡನೇ ಮನೆಗೆ ಬಂದಾಗ ಕೊಡುವಂಥ ತುಂಬ ಸ್ಟ್ರಾಂಗ್ ಫಲ ಅಂತ ಹೇಳಿದ್ರೆ ಇವರ ಮಾತಿನ ಒಂದು ಕೌಶಲ್ಯ ಚೆನ್ನಾಗಿರ್ತದೆ ಒಂದು. ಮತ್ತು ಇವರು ತುಂಬ ಒಂದು ಹಣ ಮಾಡ್ತಾರೆ. ಈ ಬಟ್ ನಾ ಹೇಳಿರುವಂಥ ಎಲ್ಲ ಫಲಗಳು ಕೂಡ ಸಿಗಬೇಕಾದ್ರೆ ಎರಡನೇ ಮನೆ ಅಧಿಪತಿ ಹಸ್ತ ಆಗಿರಬಾರ್ದು. ಇದೇನಾದರೂ ಹಸ್ತ ಆಗಿದ್ದು ದುರ್ಬಲ ಆಗಿದ್ದರೆ ಇವರಿಗೆ ಹಣ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಮತ್ತು ಇವರಿಗೆ ಮಾತಿನ ಸಮಸ್ಯೆ ಇರ್ತದೆ, ಇವರಿಗೆ ಕುಟುಂಬದ ಸಹಕಾರ ಸಿಗಲ್ಲ, ಕಣ್ಣಿನ ದೃಷ್ಟಿದೋಷ ಇರ್ಬೋದು. ಅಂದರೆ ಎರಡನೇ ಮನೆ ಅಧಿಪತಿ ತುಂಬ ಒಂದು ಸ್ಟ್ರಾಂಗ್ ಇರಬೇಕು. ಎರಡನೇ ಮನೆ ಅಧಿಪತಿ ಹಸ್ತ ಆಗಿರಬಾರ್ದು, ಅಥವಾ ಎರಡನೇ ಮನೆ ಅಧಿಪತಿಗೆ ಪಾಪಗ್ರಹಗಳ ದೃಷ್ಟಿ ಇರಬಾರ್ದು, ನೀಚ ಆಗಿರಬಾರ್ದು. ಈ ಥರ ರೂಲ್ಸ್ ಅಪ್ಲೈ ಆದರೆ ಮಾತ್ರ ಒಳ್ಳೆ ಫಲ ಕೊಡ್ತದೆ. ಇಲ್ಲ ಅಂತ ಹೇಳಿದ್ರೆ ಏನಾದರೂ ದುರ್ಬಲ ಆಗಿದ್ದರೆ ನಾನು ಹೇಳಿರುವಂಥ ಫಲಗಳಿಗೆ ಉಲ್ಟಾ ಕೊಡ್ತದೆ. ಉಲ್ಟಾ ಅಂತ ಹೇಳಿದ್ರೆ ಹಣ ಮಾಡಲಿಕ್ಕೆ ಕಷ್ಟ ಆಗ್ಬೋದು, ದೃಷ್ಟಿದೋಷ ಇರ್ಬೋದು, ಕುಟುಂಬದ ಸಹಕಾರ ಸಿಗಲ್ಲ ಇವರಿಗೆ. ಈ ಥರ ಇದು ಜಾತಕದಲ್ಲಿ ಎರಡನೇ ಮನೆ ಅಧಿಪತಿ ಧನಾಧಿಪತಿ ಎರಡನೇ ಮನೆಗೆ ಧನಭಾವದಲ್ಲಿ ಬಂದಾಗ ಕೊಡುವಂಥ ಒಂದು ಫಲಗಳು. ನಿಮಗೇನಾದರೂ ಒಂದು ಕುಂಡಲಿ ವಿಶ್ಲೇಷಣೆ ಮಾಡಬೇಕಂತ ಹೇಳಿದರೆ ನಾವು ಕೊಟ್ಟಿರುವಂಥ ಈ ಒಂದು ನಂಬರಿಗೆ ನೀವು ವಾಟ್ಸಪ್ಪನ್ನು ಮಾಡ್ಬೋದು. 7090637934. ಇದಕ್ಕೆ ನೀವು ವಾಟ್ಸಪ್ ಮಾಡಿದರೆ ನಾವು ರಿಪ್ಲೈ ಮಾಡ್ತೀವಿ. ಮುಂದಿನ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.